Hi hello friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ಆಂಧ್ರ ಸ್ಪೆಷಲ್ ಫೇಮಸ್ ಕೊತ್ತಂಬರಿ ಪಚಡಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅಂದರೆ ಕೊತ್ತಂಬರಿ ಚಟ್ನಿ ಅಥವಾ ಪಿಕ್ಕಲ್ಲು ಅಥವಾ ಕೊತ್ತಂಬರಿ ಟೊಕ್ಕು ಅಂತಲೇ ಕರಿಬೋದು. ಇದನ್ನು ಅನ್ನಕ್ಕೆ, ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ, ಪೂರಿ ಎಲ್ಲದಕ್ಕೂ ಸೂಟ್ ಆಗುವಂಥ ರೆಸಿಪಿ ಇದು. ಈ ಚಟ್ನಿನ ತುಂಬ ದಿನ ಸ್ಟೋರ್ ಮಾಡ್ಬೋದು ಅಥವಾ ತಿಂಗಳಾನ್ಗಟ್ಲೆ ಇಟ್ಟರೂ ಕೆಡಲ್ಲ. ಹಾಗಿದ್ರೆ ಬನ್ನಿ ಈ ಹುಳಿ ಹುಳಿ ಖಾರ ಖಾರ ಸ್ಪೈಸಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಕೊತ್ತಂಬರಿ ಚಟ್ನಿ ಅಂದ ತಕ್ಷಣ ಸ್ವಲ್ಪ ಕೊತ್ತಂಬರಿ ಸಾಕಾಗೋದಿಲ್ಲ, ಒಂದು ದೊಡ್ಡ ಕಟ್ ಬೇಕಾಗುತ್ತೆ. ಸೊಪ್ಪಲ್ಲಿ ಕಸ ಕಡ್ಡಿ ಕೊಳ್ತಿರೋದು ಎಲ್ಲ ತೆಗೆದು ಚೆನ್ನಾಗಿರೋ ಕೊತ್ತಂಬರಿ ಸೊಪ್ಪನ್ನ ಬಿಡಿಸ್ಕೊಂಡು ಎರಡು ಮೂರು ಸರಿ ತೊಳ್ಕೊಳ್ತಾ ಇದ್ದೀನಿ ನೀರಲ್ಲಿ. ಈ ಚಟ್ನಿನ ತುಂಬ ದಿನ ಇಡೋದ್ರಿಂದ ಈ ಸೊಪ್ಪನ್ನು ತೊಳೆದಾದ್ಮೇಲೆ ಬಟ್ಟೆಯಿಂದ ಒರೆಸ್ಕೋಬೇಕು. ಫುಲ್ ನೀರಿನಂಶ ತಕ್ಕೊಂಬಿಡಿ. ಇಲ್ಲಿ ಹೈಬ್ರಿಡ್ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ನಾಟಿ ಕೊತ್ತಂಬರಿ ಸೊಪ್ಪು ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊಪ್ಪು ಸ್ವಲ್ಪ ಡ್ರೈ ಆದಮೇಲೆ, ನೀರಿನಂಶ ಹೋದ್ಮೇಲೆ ಇದನ್ನು ಒಂದು ಅಳತೆಯಷ್ಟು ಒಂದು ಬೌಲಲ್ಲಿ ಹಾಕಿಟ್ಕೋಬೇಕು. ಇವಾಗ ಒಂದು ದೊಡ್ಡ ಬೌಲ್ ತೊಗೊತಾ ಇದ್ದೀನಿ. ಅದು ಜಸ್ಟ್ ಅಳತೆಗೋಸ್ಕರ ಈ ಬೌಲನ್ನು ತೊಗೊಂಡಿದ್ದೀನಿ. ಇದು ಫುಲ್ ಒಂದು ಒತ್ತಿ ಒತ್ತಿ ಹಿಂಗಿಟ್ರೆ ಒಂದು ಫುಲ್ ಬೌಲ್ ಆಗಬೇಕು. ಇದು ಮೆಜರ್ಮೆಂಟಿಗೋಸ್ಕರ ತೊಗೊಂಡಿರೋದು. ಒಂದು ಅಳತೆಯಷ್ಟು ಸೊಪ್ಪಾದರೆ ಅರ್ಧ ಅಳತೆಯಷ್ಟು ಖಾರನ ತೊಗೊಳ್ಳಿ, ಅಂದರೆ ಒಣ ಮೆಣಸಿಕಾಯಿನ. ಇಲ್ಲಿ ಎರಡು ಥರ ಮೆಣಸಿಕಾಯಿನ ತೊಗೊಂಡಿದ್ದೀನಿ, ಬ್ಯಾಡಿ ಮೆಣ್ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ಪೈಸಿ ಮೆಣಸಿನ್ಕಾಯಿ. ಅರ್ಧ ಕಪ್ನಷ್ಟು ಮೆಣಸಿನ್ಕಾಯಿ ಆದರೆ ಕಾಲು ಕಪ್ನಷ್ಟು ಹುಣಸೆ ಹಣ್ಣನ್ನು ತಗೋಬೇಕು. ಇವಾಗ ಹುಣಸೆಹಣ್ಣು ಮುಳುಗೋವಷ್ಟು ಹಾಟ್ ವಾಟರನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಒಣ ಮೆಣಸಿಕಾಯಿನೂ ಹುರಿದು ನೆನೆ ಇಟ್ಕೋಬೋದು, ಬಟ್ ನಾನು ಡೈರೆಕ್ಟಾಗಿ ಹುರಿದು ಹಾಕ್ತಾಯಿದ್ದೀನಿ. ಇವಾಗ ಒಂದು ಚಮಚ ಮೆಂತೆಕಾಳು, ಒಂದು ಚಮಚ ಸಾಸಿವೆನ ಹುರಿದಿಟ್ಕೋಬೇಕು. ನಾನು ತೊಗೊಂಡಿರೋ ಸೊಪ್ಪಿನ ಅಳತೆಗೆ ಒಂದೊಂದು ಟೀ ಸ್ಪೂನ್ ಆದರೆ ಸಾಕಾಗುತ್ತೆ. ಇದು ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಳ್ಳಿ, ಇದು ಗೊತ್ತಾಗುತ್ತೆ. ಈ ಒಂದು ಮಿಕ್ಸಿ ಜಾರಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒನ್ ಟೀ ಸ್ಪೂನು ಕಡಲೆಬೇಳೆ, ಹಾಗೆ ಒನ್ ಟೀ ಸ್ಪೂನು ಉದ್ದಿನ ಬೇಳೆನ ಹುರ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಅದ್ರ ಜೊತೆಗೇ ಎರಡು ಟೀ ಸ್ಪೂನು ಜೀರಿಗೆನ ಸೇರಿಸಿ ಘಮ ಬರೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆಯನ್ನು ಹಾಕೋಕ್ಕೆ ಹೋಗಬೇಡಿ, ಹಾಗೆ ಒಣದ್ರಲ್ಲೇ ಹುರ್ಕೋಬೇಕು ಅಷ್ಟೇ.
ಇವಾಗ ಹುರಿದಿದ್ದಾದಮೇಲೆ ಇದೇ ಮಿಕ್ಸಿ ಜಾರ್ಗೆ ಇದನ್ನು ಸೇರಿಸ್ಕೊಂಡು ತಣ್ಣಗಾದಮೇಲೆ ಇದನ್ನು ಫೈನ್ ಪೌಡರಾಗಿ ಮಾಡ್ಕೋಬೇಕು. ಇವಾಗ ಒಂದು ದೊಡ್ಡ ಬಾಂಡೆ ತೊಗೊಂಡು ಎಣ್ಣೆನ ಹಾಕ್ಕೊಂಡು ಒಣ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಹುರಿತಾ ಹುರಿತಾ ಮೆಣಸಿನ್ಕಾಯೆಲ್ಲ ಗರಿ ಗರಿ ಆಗುತ್ತೆ. ಆವಾಗ ಸ್ಟೋವ್ ಆಫ್ ಮಾಡ್ಕೊಂಬಿಡಿ. ಒಂದು ನಿಮಿಷ ಹುರಿದ್ರೆ ಸಾಕಾಗುತ್ತೆ. ಇನ್ನೊಂದು ಸಪ್ರೇಟ್ ಮಿಕ್ಸಿ ಜಾರಲ್ಲಿ ಹಾಕ್ಕೊತಾ ಇದ್ದೀನಿ. ದೊಡ್ಡ ಮಿಕ್ಸಿ ಜಾರ್ ಆಗ ಬೇಕಾಗುತ್ತೆ. ಅದೇ ಬಾಣಲೆಯಲ್ಲಿ ಮತ್ತಷ್ಟು ಎಣ್ಣೆ ಹಾಕಿ ಈ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ಕೊತ್ತಂಬರಿ ಸೊಪ್ಪನ್ನು. ಒಂದೆರಡು ನಿಮಿಷ ಬೇಕಾಗುತ್ತೆ ಈ ಸೊಪ್ಪು ಬೇಯೋದಕ್ಕೆ. ಎಣ್ಣೆ ಬೇಕಿದ್ದರೆ ಜಾಸ್ತಿ ಹಾಕ್ಕೋಬೋದು, ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಈ ಸೊಪ್ಪೆಲ್ಲ ಮೆತ್ತಗಾದ್ಮೇಲೆ ಇನ್ನೇನು ಸ್ಟೋವ್ ಆಫ್ ಮಾಡ್ತಾ ಇರ್ತೀವಲ್ಲ, ಆವಾಗ ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳಿ. ಇವಾಗ ಹುರಿದಿದ್ದೆಲ್ಲ ಆದಮೇಲೆ ಸ್ಟೋವ್ ಆಫ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗೆ ಆಗಬೇಕು. ಮತ್ತು ಇವಾಗ ಇದೇ ಬಾಣಲೆಯಲ್ಲಿ ಒಂದು ಒಂದೆರಡು ದೊಡ್ಡ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆನ ನೂರು ಎಮ್ ಎಲ್ ಹಾಕಿದರೆ ಸಾಕಾಗುತ್ತೆ. ಇವಾಗ ಎಣ್ಣೆ ಕಾದ ನಂತರ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಕರಿಬೇವು, ಒಣಮೆಣಸಿನ್ಕಾಯಿ, ಇನ್ನು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಇಂಗು, ಸ್ವಲ್ಪ ಇಂಗನ್ನು ಜಾಸ್ತಿನೇ ಹಾಕ್ಕೊಳ್ಳಿ. ಒಗ್ಗರಣೆ ರೆಡಿ ಆಯಿತು. ಸ್ವಿಚ್ ಆಫ್ ಮಾಡ್ಕೊಳ್ತಾ ಇದ್ದೀನಿ ಸ್ಟೋವ್ನ. ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ಸಾಸಿವೆ, ಮೆಂತೆ ಮತ್ತು ಇದನ್ನು ಫೈನ್ ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಆಲ್ರೆಡಿ. ಮಿಕ್ಸಿ ಜಾರಲ್ಲಿ ಒಣಮೆಣ್ಸಿಕಾಯಿನ ಹುರಿದು ಎತ್ತಿಟ್ಕೊಂಡಿದ್ವಲ್ಲ, ಅದೇ ಜಾರಿಗೆ ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಅರಿಶಿನ ಸೇರಿಸಿ ಸುಡೋ ಸುಡೋ ನೀರು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ಹಾಗೆ ಇದೇ ಇದಕ್ಕೇ ಇವಾಗ ಹುರಿದಿಟ್ಕೊಂಡಿದ್ವಲ್ಲ ಕೊತ್ತಂಬರಿನ ಮತ್ತು ಬೆಳ್ಳುಳ್ಳಿನ ಸೇರಿಸ್ಕೊಂಡು ಮತ್ತೆ ಬಿಸಿ ನೀರು, ಹಾಟ್ ವಾಟರನ್ನು ಹಾಕಿ ಚೆನ್ನಾಗಿ ಫೈನ್ ಪೇಸ್ಟಾಗಿ ರುಬ್ಕೋಬೇಕು. ತಣ್ಣೀರನ್ನು ಯೂಸ್ ಮಾಡ್ಕೋಬೇಡಿ ಗ್ರೈಂಡ್ ಮಾಡ್ಕೊಳೋದಕ್ಕೆ. ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ, ಈ ಒಗ್ಗರಣೆಗೇ ಇದನ್ನು ರುಬ್ಬಿಟ್ಕೊಂಡಿರೋದನ್ನೆಲ್ಲ ಸೇರಿಸ್ಕೊಂಡು ಮತ್ತು ಪೌಡರನ್ನು ಮಾಡ್ಕೊಂಡಿದ್ವಲ್ಲ ಮಸಾಲೆನ ಹುರಿದಿಟ್ಕೊಂಡು ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಅದನ್ನೇನು ಬಿಸಿ ಮಾಡಿ ಹಾಕೋಬೇಕಂತೇನಿಲ್ಲ, ಹಸಿ ಎಣ್ಣೆನ ಹಾಕೋಬೋದು. ಈ ಹಂತದಲ್ಲಿ ಖಾರ ಮತ್ತು ಹುಳಿ ಏನಾದರೂ ಕಡಿಮೆ ಆಗಿದ್ದರೆ ಅದನ್ನು ಸೇರಿಸ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ತುಂಬ ದಿನ ಇಡೋದ್ರಿಂದ ಮತ್ತೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಕಂಪ್ಲೀಟಾಗಿ ತಣ್ಣಗೆ ಆಗಬೇಕು. ಇವಾಗ ಇದು ರೆಡಿ ಆಗಿದೆಯಲ್ಲ, ಇದನ್ನು ಗ್ಲಾಸ್ ಕಂಟೈನರ್ಗೆ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. Thanks for watching this video.